ದೇವಿ ದುರ್ಗೆ ದೇವಿ ನಮೋಸ್ತುತೆ. ಇತಿಷ್ಠ ದೇವತಾಂ ಧ್ಯಾತ್ವಾ ಕುಲದೇವತಾಂ ಧ್ಯಾತ್ವಾ ಕುಸುಮಾಕ್ಷತಾಂ ಗೃಹೀತ್ವಾ ಓಂ ಸೂತೋಚರಿತಾಯೇ ಇತಿ ಮಹಾಗಣಪತಿಂ ಧ್ಯಾತ್ವಾ ವಾಸ್ತೋಃ ಷಟ್ಮಜಾತಕಂ ತದಾತೆ ಷಟ್ಕರ್ಮಯಾಗಾತ್ಮಸ್ಯಾಃ ವಾಸ್ತೋಃ ವಿಶ್ವರೂಪಾಣ್ಯಾಸಕಾಶೇಶ್ವರೀ
ಮುಂದೆ ಬರಬೇಡ, ಹಿಂದೆ ಬನ್ನಿ, ಸ್ವಲ್ಪ ಹಿಂದೆ ಬನ್ನಿ.
ಧ್ರುವಂತೆ ರಾಜಾ ವರುಣೋ ಧ್ರುವಂತೆ ವಾ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯಾಮಿ. ರಾಜಾ ವರುಣೋ ಧ್ರುವಂತೆ ವಾ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯಾಮಿ.
ಕ್ಯಾಮ್ರಾ ಮೇಲೆ ಇದು ಮಾಡ್ಬೇಡಣ.
ರಕ್ಷಾಬಂಧನ ಮಹೋತ್ಸವ.
ಶಿವಣ್ಣ, ಏ ಮೂರ್ತಿ
ಸರ್, ಪೂಜೆ ಪುರೋಹಿತ್ರೆ, ಸ್ವಲ್ಪ ಈ ಕಡೆ ಬನ್ನಿ sir, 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 please.
ಸ್ವಲ್ಪ ಹಿಂದೆ ಬನ್ನಿ, ಹಿಂದೆ ಬನ್ನಿ ಇವ್ರೆ.
ಸ್ವಾಮಿಗಳೇ, ಒಂಚೂರು ಹಿಂದೆ ಬನ್ರಿ ಅಣ್ಣ. ಗಿಂಬಲ್ ನಿಮಿಷನ ಕೇಳಿಕೆ.
ಆ ಕಡೆ ಹೋಗ್ರಿ. ಏ ಕುರಿ ಅಣ್ಣ ಕೊಡ್ರಿ ಡಾಕ್ಟ್ರೆ.
ಮಹೇಶ್ವರಃ ವೇದೋಕ್ತಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ. ವೇದಾಂತೇನ ಪ್ರತಿಷ್ಠಿತಃ ತಸ್ಯ ಪ್ರಕೃತಿರಸ್ಯ ಯಃ ಪರಃ ಮಹೇಶ್ವರಃ. ವೇದೋಕ್ತಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ.
ಏ ಅದಿರ್ಲಿ ಇಡಪ್ಪ ಅಲ್ಲಿ ಆ ಕಡೆ. ಮೂರ್ತಿ, ಏ ಮೂರ್ತಿ, ಏ ಡಾಕ್ಟ್ರೆ
ಧ್ರುವಂತೆ ರಾಜಾ ವರುಣೋ ಧ್ರುವಂತೆ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವನ್. ಸಭೂಮಿಂ ವಿಶ್ವತೋ
ಸರ್ ಹಿಡ್ಕೊಳ್ಳಿ, ಹಿಡ್ಕೊಳ್ಳಿ ಅಣ್ಣ, ಹಿಡ್ಕೊಳ್ಳಿ.
ಪುರುಷ ಏವೇದಕಂ ಸರ್ವಂ ಯಚ್ಚ ಭವ್ಯಂ.
ವಿಜಯ್, ವಿಜಯ್ ಸಾಹೇಬ್ರು, ಸಾಹೇಬ್ರು, ಸಾಹೇಬ್ರು.
ವಿಜಯ್ ಕುಮಾರ್, ವಿಜಯ್ ಕುಮಾರ್, ವಿಜಯ್ ಕುಮಾರ್, ಏ ರಘು, ಹಿಂದೆ ಬಾ ಒಂಚೂರು. ಶಿವಣ್ಣವ್ರೆ, ಶಿವಣ್ಣವ್ರೆ, ಒಂಚೂರು ಹಿಂದೆ.
ಏ ಸಾಹೇಬ್ರು, ಸಾಹೇಬ್ರು, ಸಾಹೇಬ್ರು ಮುಖ ಕಾಣ್ತಾ ಇಲ್ಲ.
ಮೂರ್ತಿ, ಕೈ ಬಿಡಿ.
ಏನ್ ಮಾಡಿದ್ರಿ ನೀವು? ನಾವು ದುಡ್ಡು ಕೊಡ್ಬೇಕಾ ನೀವು ಬಂದ ತಕ್ಷಣ? ಇದೊಳ್ಳೆ ಸರಿ ಹೋಯ್ತಣ್ಣ. ನಾನ್ ಎಲ್ಲಾರ್ಗು ಅಣ್ಣ, ನಾನೇನು ಅವ್ರಿಗಂತಲ್ಲ. ಕೊಡ್ತಿಲ್ವಾ? ಬಿಡಿ ಅಂದ ತಕ್ಷಣ ಬಿಟ್ಕೊಟ್ರೆ ನಮಗ್ ಸಿಗುತ್ತಾ?
ನಮೋ ವಯಂ ವೈಶ್ರವಣಾಯ ಕುರ್ಮಹೇ ಸಮೇ ಕಾಮಾನ್ ಕಾಮ ಕಾಮಾಯ ಮಹ್ಯಂ ಕಾಮೇಶ್ವರೋ ವೈ ಶ್ರವಣೋ ದದಾತ ಕುಬೇರಾಯ ವೈ ಶ್ರವಣಾಯ.
ಅಣ್ಣ ಫೋನ್ ಎತ್ತಿ ಸರ್, ಸರ್ ಫೋನ್ ಎತ್ತಿ ಸರ್.
ಪ್ರಕಾಶ್ ಮಹಾದೇವ ಸರ್ವಾಂಧಸ್ತಿಮಿರಾಪಹ ಸವಾಶ್ಯಾಭ್ಯಂತರಂ. ಮುಹೂರ್ತೋಸ್ತು ಸುಪ್ರತಿಷ್ಠಿತಮಸ್ತು.
ಇವತ್ತು ನಾವೆಲ್ಲರೂ ಕೂಡ ಬಹಳ ಉತ್ಸಾಹದಿಂದ, ಹರ್ಷದಿಂದ, ಸಂಭ್ರಮದಿಂದ ಶ್ರೀಮತಿ ಇಂದಿರಾ ಗಾಂಧಿ ಕಾಂಗ್ರೆಸ್ ಭವನ ಅದನ್ನು ನಿರ್ಮಾಣ ಮಾಡ್ತಕ್ಕಂಥ ಭೂಮಿ ಪೂಜೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀವಿ. ಇದು ಈಗಾಗಲೇ ಮೂರ್ತಿಯವರು ಹೇಳದಂತೆ ಇಷ್ಟು ವರ್ಷಗಳಾದರೂ ಕೂಡ
25 ವರ್ಷ, 25 ವರ್ಷ, ಅದೇ 50 ವರ್ಷ ಕಾಂಗ್ರೆಸ್ ಜಿಲ್ಲಾ ಕಾಂಗ್ರೆಸ್ ಆಗಿ, ಅಧಿಕೃತವಾಗಿ ಜಿಲ್ಲಾ ಕಾಂಗ್ರೆಸ್ ಆಗಿ.
ಇಷ್ಟು ವರ್ಷಗಳಾದರೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಗ್ರಾಮೀಣ ಜಿಲ್ಲೆ ಇರ್ಬೋದು, ನಗರ ಜಿಲ್ಲೆ ಇರ್ಬೋದು, ಎರಡು ಜಿಲ್ಲೆಗಳಿಗೆ ಸಂಬಂಧಪಟ್ಟಂತೆ ಒಂದು ಸ್ವಂತ ಕಟ್ಟಡ ಇರಲಿಲ್ಲ. ಇದರಲ್ಲಿ ಹಿಂದೆ ದೇವರಾಜ ಅರಸರವ್ರ ಕಾಲದಲ್ಲಿ ಈ ಭೂಮಿಯನ್ನು ಕೊಟ್ಟಿದ್ದರು. ಅದನ್ನು ಅದರಲ್ಲಿ ತಿವಾರಿಯವರು ಬಹಳ ಹುಷಾರಾಗಿ ಇದನ್ನು ಉಳಿಸ್ಕೊಂಡು ಬರ್ತಕ್ಕಂಥ ಪ್ರಯತ್ನವನ್ನು ಮಾಡಿದರು. ನಾನು ಅವರಿಗೆ ಮತ್ತು ಎಲ್ಲ ಧರ್ಮದರ್ಶಿಗಳಿಗೆ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಕಾಂಗ್ರೆಸ್ ಭವನ ಇವತ್ತು ಶಂಕುಸ್ಥಾಪನೆ ಆಗಿರ್ತಕ್ಕಂಥದ್ದು ಬಹಳ ಸಂತೋಷದ ವಿಚಾರ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಕಾಂಗ್ರೆಸ್ಸಿನ ಮುಖಂಡರಿಗೆ, ಕಾಂಗ್ರೆಸ್ ಕಾರ್ಯಕರ್ತರಿಗೆ, ಕಾಂಗ್ರೆಸ್ಸಿನ ಅಧ್ಯಕ್ಷರುಗಳಿಗೆ, ಮಹಿಳೆಯರಿಗೆ, ಆದರೆ ಇದಕ್ಕೆ ಚಪ್ಪಾಳೆ ತಟ್ಟಬೇಕು. ಯಾವುದಕ್ಕೆ ಚಪ್ಪಾಳೆ ತಟ್ಟಬೇಕು ಅಂದರೆ ನಿಮ್ಮೆಲ್ಲರ ಸಹಕಾರದಿಂದ ಒಂದು ಭವ್ಯ ಭವನವನ್ನು, ಕಾಂಗ್ರೆಸ್ ಭವನವನ್ನು ನಿರ್ಮಾಣ ಮಾಡ್ತಾ ಇದ್ದೇವೆ ಅಲ್ವಾ? ಈಗ ನಮ್ಮ ಮಂಜುನಾಥ್ ಅವರ ತಂದೆ, ಅವ್ರ ಹೆಸರೇನು?
ಪ್ರೇಮ್ ಕುಮಾರ್, ಪ್ರೇಮ್ ಕುಮಾರ್, ಪ್ರೇಮ್ ಕುಮಾರ್.
ಪ್ರೇಮ್ ಕುಮಾರ್. ಪ್ರೇಮ್ ಕುಮಾರ್ ಮಂಜುನಾಥ್ ಅವರು ex-MLA, ಅವ್ರ ಪರವಾಗಿ ಅವರ ತಂದೆ ಪ್ರೇಮ್ ಕುಮಾರ್ ಅವರು 5 ಲಕ್ಷ ರೂಪಾಯಿಗಳನ್ನು ಇವತ್ತು ಕೊಡ್ತಾ ಇದ್ದಾರೆ, ಚೆಕ್ ಮೂಲಕ ಕೊಡ್ತಾ ಇದ್ದಾರೆ. ನಾನು ಅವರಿಗೆ ನಿಮ್ಮೆಲ್ಲರ ಪರವಾಗಿ, ನಗರ ಕಾಂಗ್ರೆಸ್ ಪರವಾಗಿ, ಜಿಲ್ಲಾ ಕಾಂಗ್ರೆಸ್ ಪರವಾಗಿ ಮತ್ತು ಕಾರ್ಯಕರ್ತರ ಪರವಾಗಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮಂಜುನಾಥ್ಗೆ ಧನ್ಯವಾದಗಳು, ಪ್ರೇಮ್ ಕುಮಾರ್ಗೆ ಧನ್ಯವಾದಗಳು, ಪುಷ್ಪಾವತಿಗೆ ಧನ್ಯವಾದಗಳು. ನಿಂದು ಪಾತ್ರ ಇದೆ ಇದರಲ್ಲಿ?
ಹೌದಾ? 5 ಲಕ್ಷ ರೂಪಾಯಿ. ನೋಡಪ್ಪ, ನೀನು ಅಧ್ಯಕ್ಷ, ಇದು ಮೊದಲನೇ ವಂತಿಗೆ ಬಂದಿರತಕ್ಕಂಥದ್ದು.
ನನ್ನ ಜೊತೆಯಲ್ಲಿ ಬಂದಿದ್ದು ಕಾಂಗ್ರೆಸ್ಗೆ, ನನ್ನ ಜೊತೆಯಲ್ಲಿ ಗೌರ್ಮೆಂಟ್ ಹೌಸಲ್ಲಿ.
ಹಾಂ,
ಇದ್ರ ಕತೆ ಹೇಳು ಅಂದರೆ ಹೇಳ್ತೀನಿ. ಜಾಗದ್ದು ರೂಲ್ಸ್
ಬೇಡ, ಈಗ ಹೇಳೋದು ಬೇಡ, ನಂಗೆ ಟೈಮ್ ಇಲ್ಲ. ಸೊ ನೀವೆಲ್ಲರೂ ಕೂಡ ಎಷ್ಟು ನಿಮಗೆ ಶಕ್ತಿ ಇದೆಯೋ ಅಷ್ಟು ಶಕ್ತಿ ಮೀರಿ ವಂತಿಗೆಯನ್ನು ಕೊಡಬೇಕು. ಕಾರ್ಯಕರ್ತರ ವಂತಿಗೆಯಿಂದಲೇ ಈ ಭವನ ನಿರ್ಮಾಣ ಆಗ್ತಾ ಇರ್ತಕ್ಕಂಥದ್ದು. ನಾನು ಮೂರ್ತಿಗೆ ಮತ್ತು ವಿಜಯಕುಮಾರ್ಗೆ ಹೇಳ್ತೀನಿ, ಒಬ್ಬ ಒಳ್ಳೆ ಕಂಟ್ರಾಕ್ಟರ್ನ ಮಾಡಿ, ಕಂಟ್ರಾಕ್ಟರ್ ಒಳ್ಳೆ ಕಂಟ್ರಾಕ್ಟರು ಒಂದು ವರ್ಷದಲ್ಲಿ ಮುಗಿಬೇಕು. ಒಂದು ವರ್ಷದಲ್ಲಿ ಮುಗಿಸ್ಕೊಡ್ತಕ್ಕಂಥ ಕಂಟ್ರಾಕ್ಟರ್ ಇರಬೇಕು.
ಡಾಕ್ಟರ್ ಯತೀಂದ್ರ ಸಂಚಾಲಕರು, ಇದಕ್ಕೆ ಡಾಕ್ಟರ್ ಯತೀಂದ್ರ ಅವರು ಸಂಚಾಲಕರು
ಯತೀಂದ್ರ ಅವರು ಸಂಚಾಲಕರಾಗಿದ್ದಾರೆ.
ಕಟ್ಟಡ ಸಮಿತಿಗೆ.
ಕಟ್ಟಡ ಸಮಿತಿಗೆ ಸಂಚಾಲಕರು ಅವರು ಮತ್ತು ಅಧ್ಯಕ್ಷರುಗಳು. ನೀವೆಲ್ಲರೂ ಕೂಡ ಹೆಚ್ಚು ಶ್ರಮ ವಹಿಸಿ, ಮುತುವರ್ಜಿ ವಹಿಸಿ ಒಂದು ವರ್ಷದೊಳಗಡೆನೆ ಕಟ್ಟಡ ನಿರ್ಮಾಣ ಆಗಲಿಕ್ಕೆ ಸಹಕಾರಿಗಳಾಗಬೇಕು, ಕಾರ್ಯಕರ್ತರು ಕೂಡ ಸಹಕಾರವನ್ನು ಕೊಡಬೇಕು ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹಾಗಂತೇಳಿ ಕಾರ್ಯಕರ್ತರು ಅಂತಂದರೆ ಮುಖಂಡರುಗಳನ್ನೆಲ್ಲ ಬಿಟ್ಬಿಟ್ಟಿದ್ದೀನಿ ಅಂತ ತಿಳ್ಕೊಳಕ್ಕೆ ಹೋಗ್ಬೇಡಿ. ಮುಖಂಡರುಗಳು ಕೊಡಬೇಕು, ವಂತಿಗೆಯನ್ನು ಕೊಡಬೇಕು. ಯಾಕಂತಂದರೆ ಇಲ್ಲಿ ಒಂದು ಕರ್ನಾಟಕದಲ್ಲಿ ಮೊದಲನೇ ಬಾರಿಗೆ ಶ್ರೀಮತಿ ಇಂದಿರಾ ಗಾಂಧಿಯವರ ಹೆಸರಿನಲ್ಲಿ ಇಂದಿರಾ ಕಾಂಗ್ರೆಸ್ ಭವನ ನಿರ್ಮಾಣ ಆಗ್ತಾ ಇದೆ. ಇದನ್ನು ನಾನು, ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು, ನೀವೆಲ್ಲರೂ ಕೂಡ ಸೇರಿ ಅತ್ಯಂತ ಸಂತೋಷದಿಂದ ಭೂಮಿ ಪೂಜೆಯನ್ನು ನೆರವೇರಿಸಿದ್ದೇವೆ ಅಂತ ಹೇಳ್ತಾ,
ಇವತ್ತು ಕ್ವಿಟ್ ಇಂಡಿಯಾ ಮೂವ್ಮೆಂಟ್
ಇವತ್ತು ಕ್ವಿಟ್ ಇಂಡಿಯಾ ಮೂವ್ಮೆಂಟ್
ದಿನ ಇವತ್ತು ಅವತ್ತು
ಆಗಸ್ಟ್ 9, 1942,
2
1942 ಆಗಸ್ಟ್ 9 ಅವತ್ತು ಅಂತಿಮವಾಗಿ ಮಹಾತ್ಮ ಗಾಂಧೀಜಿಯವರು ಮತ್ತು ಅವರ ಅನುಯಾಯಿಗಳು ಕರೆಯನ್ನು ಕೊಡ್ತಾರೆ, ಬ್ರಿಟಿಷರೇ ಭಾರತವನ್ನು ಬಿಟ್ಟು ತೊಲಗಿ.
ಭಾರತ ಬಿಟ್ಟು ತೊಲಗಿ.
ಅಂತೇಳಿ ಕರೆ ಕೊಡ್ತಾರೆ. ಇವತ್ತು ನನಗೆ ಅನಿಸುತ್ತೆ, ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ಅನೇಕ ಸ್ವಾತಂತ್ರ್ಯ ಹೋರಾಟಗಾರರು ತಮ್ಮ ತನು ಮನ ಧನವನ್ನು ಖರ್ಚು ಮಾಡಿ ಮತ್ತು ಬಲಿದಾನಗಳನ್ನು ಮಾಡಿ ಇವತ್ತು ನಾವು ಅನುಭವಿಸ್ತಾ ಇರ್ತಕ್ಕಂಥ ಸ್ವಾತಂತ್ರ್ಯವನ್ನು ತಂದುಕೊಟ್ರು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದಕ್ಕೆ ಈ ನಾಡಿನ ಜನತೆಗೆ ಮತ್ತು ನಿಮ್ಮೆಲ್ಲರಿಗೂ ಕೂಡ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ನ ಶುಭಾಶಯಗಳನ್ನು ಕೋರಲಿಕ್ಕೆ ಬಯಸ್ತಾ ಇದ್ದೇನೆ. ಇಷ್ಟನ್ನು ಹೇಳಿ ಈಗ ಇನ್ನು ಉಳಿದ ವಿಚಾರಗಳನ್ನೆಲ್ಲ ಅಧ್ಯಕ್ಷರು ಮಾತಾಡ್ತಾರೆ. ದಯಮಾಡಿ ಎಲ್ಲರೂ ಕೂತಿರ್ಬೇಕು. ನಾನು ಮತ್ತು ಯತೀಂದ್ರ ಇಬ್ಬರು ಹೋಗ್ತಾ ಇದ್ದೀವಿ. ಮಾದೇವಪ್ಪ, ವೆಂಕಟೇಶ್ನು ಬರ್ತಾನ? ಹಾಂ, ಏ ಇಲ್ಲ ಇಲ್ಲ, ನಾನು ಹೋಗ್ತೀನಿ, ಟೈಮ್ ಆಗಿಬಿಟ್ಟದೆ ನನಗೆ. ಹಾಂ, ಮಾದೇವಪ್ಪನೂ ಇಲ್ಲ, ಮಾದೇವಪ್ಪ ಮಾತಾಡಲ್ಲ. ಹಾಂ, ಏಯ್ ದುಡ್ಡು ಕೊಡ್ರೆ ಎಲ್ಲ ಮೊದಲು ಕೂತ್ಕೊಳ್ಳಿ. ನೀ ಎಷ್ಟು ಕೊಡ್ತೀಯ ಹೇಳು. ಕೂತ್ಕೋ ಕೂತ್ಕೋ, ಮತ್ತೆ ಕೂತ್ಕೋ ಕೂತ್ಕೋ. ನೀನು 5,000, ವೆರಿ ಗುಡ್. ಇವ್ರ ಕೈ ಕೊಡು, ಇವ್ರ ಕೈ ಕೊಡು, ಮೂರ್ತಿ ಕೈಗೆ. ಇನ್ನು ಉಳಿದವರು ಕೂಡ ಕೊಡಲೇಬೇಕು, ಎಲ್ಲ ಮುಖಂಡರುಗಳು ಕೂಡ ಕೊಡಲೇಬೇಕು. ನಿಮ್ಮ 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 ಶಕ್ತಿಯಾನುಸಾರ ಕೊಡಲೇಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಿ ನಿಮ್ಮಲ್ಲಿ ಮನವಿ ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.
ಮುಂದಿನ BBMP election ಒಳಗಡೆ ಪಕ್ಷ ಏನಾದರೂ ಇದನ್ನ ಸ್ಕ್ರೂಟಿನೈಸ್ ಮಾಡುತ್ತಾ ಅಂತ?
ನಾವು ಲೀಗಲ್ ಡಿಪಾರ್ಟ್ಮೆಂಟಿಗೆ ಹೇಳಿದ್ದೀವಿ, ಲೀಗಲ್ ಡಿಪಾರ್ಟ್ಮೆಂಟ್ ಎಕ್ಸಾಮಿನ್ ಮಾಡ್ತಾರೆ, ಏನು ಕ್ರಮ ತಗೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಅದನ್ನು ಮಾಡ್ತಾರೆ.
ಅಲ್ಲ ಸರ್,
ಲೀಗಲ್ ಡಿಪಾರ್ಟ್ಮೆಂಟ್ನವರು ಏನು ಶಿಫಾರಸ್ ಮಾಡ್ತಾರೆ ಅದ್ರ ಪ್ರಕಾರ ಕಾನೂನು ಕ್ರಮ ತಗೊಳ್ತಾರೆ.
ಅಲ್ಲ ಸರ್, ಈಗ ಎಲ್ಲ ಆಫೀಸರ್ಸ್ ಎಲ್ಲ ನಿಮ್ಮ ಕೈ ಕೆಳಗಡೆನೇ ಇರೋದ್ರಿಂದ ನೀವೇ ಎನ್ಕ್ವೈರಿ ಮಾಡಿಸಿ, ಆಫೀಸರ್ಸ್ ಎಲ್ಲ ಸ್ಟೇಟ್ ಗೌರ್ಮೆಂಟ್ ಅಂಡರೇ ಬರೋದ್ರಿಂದ ಎಲ್ಲ ತನಿಖೆ ಮಾಡಿಸಿ ಕ್ರಮ ತಗೊಳ್ಳಿ.
ಅವೆಲ್ಲ ಸುಳ್ಳು.
ಅದಕ್ಕೇನಪ್ಪ?
ಅದೆಲ್ಲ officers, it is in the control. Election electoral ವಿಚಾರ ಕಂಪ್ಲೀಟ್ ಆಥರೈಸೇಷನ್ ಇರೋದು ಎಲೆಕ್ಷನ್ ಕಮಿಷನ್ ಅಧಿಕಾರಿಗಳು ನಮ್ಮವ್ರು ಇರ್ಬೋದು.
ಎಲೆಕ್ಷನ್ ಕಮಿಷನ್ಗೆ.
ಅಲ್ಲ ಸರ್, ಈಗ BBMP elections ಮಾಡಲೇಬೇಕು ಸರ್. ಈ ವರ್ಷದ ಒಳಗಡೆ ಮಾಡ್ತೀರಿ ಅಂತ ಅನ್ಕೊಳ್ಳಿ, ಅಷ್ಟ್ರ ಒಳಗಡೆ ಇದನ್ನೆಲ್ಲ ನೀವು ರಿವ್ಯೂ ಮಾಡಕ್ ಆಗುತ್ತಾ ಅಂತ? ಯಾಕಂದ್ರೆ ಈಗಾಗಲೇ ನೂರಾರು ಓಟ್ಗಳು ಈ ತರ ಒಂದೊಂದು ವಾರ್ಡಲ್ಲಿ ಆಗ್ಬಿಟ್ರೆ.
ಇದು ತ್ವರಿತವಾಗಿ ಮಾಡ್ತೀವಿ. ಇದನ್ನು ಎಕ್ಸಾಮಿನ್ ಮಾಡೋದು ತ್ವರಿತವಾಗಿ ಮಾಡಿ ರಿಪೋರ್ಟ್ ಕೊಡಿ ಅಂತ ಹೇಳಿದ್ದೀವಿ ನಮ್ಮ ಲೀಗಲ್ ಅಡ್ವೈಸರ್ಗೆ, ಅಡ್ವೊಕೇಟ್ ಜನರಲ್ಗೆಲ್ಲ ಹೇಳಿದ್ದೀವಿ.
ಸರ್, ಒಂದ್ ಕಡೆ ಮತಗಳ ಬಗ್ಗೆ ಮಾತಾಡ್ತೀರಾ ಸರ್, ಒಂದ್ ಕಡೆ ಮತಗಳತನ ಆಗಿದೆ ಅಂತ ಹೇಳ್ತಾ ಇದ್ದೀರಾ ಸರ್. ನಿನ್ನೆ ಸಿಎಂ ಇಬ್ರಾಹಿಂ ಅವರು ನೀವು ಬಾದಾಮಿ ಕ್ಷೇತ್ರದಲ್ಲಿ ಗೆದ್ದಿದ್ದು 3000 ಮತವನ್ನ ಖರೀದಿ ಮಾಡಿದ್ದು ನಾವು, ಸೊ ಹೀಗಾಗಿ ಸಿದ್ದರಾಮಯ್ಯ ಗೆದ್ದಿದ್ದು ಅಂತ ಹೇಳಿ ಹೇಳಿದ್ದಾರೆ ಸರ್. ನಿನ್ನೆ ಇಬ್ರಾಹಿಂ ಅವರು
ಯಾರು?
ಭಾಷಣ ಮಾಡ್ತಾ ನಿನ್ನೆ ಮೈಸೂರಿನಲ್ಲಿ.
ಭಾಷಣ ಮಾಡ್ತಾ ಹೇಳಿದ್ದಾರೆ ಸರ್, 3000 ಓಟ ಖರೀದಿ ಮಾಡಿದ್ದು ಅಂತ.
ಇಬ್ರಾಹಿಂ ಏನು ನಮ್ಮ ಪಾರ್ಟಿಲಿ ಇದ್ದಾರ ಅವರು?
ಅಲ್ಲ ಸರ್, ನಿಮ್ ಜೊತೆ ಇದ್ದವರಲ್ಲ ಸರ್ ಅವಾಗ ಅಂತ. 2018 ಚುನಾವಣೆಯಲ್ಲಿ ಅವರೇ ತಲೆ
ಬೇರೆ ಜೊತೆಯಲ್ಲಿ ಇದ್ದದ್ದು ಬೇರೆ. I don't know. ನಾನು ಹೋಗಿದ್ದದು ಒಂದೇ ದಿನ, ನಾಮಿನೇಷನ್ ಹಾಕಕ್ಕೆ ಒಂದಿನ ಹೋಗಿದ್ದೆ, ಕ್ಯಾಂಪೇನ್ ಮಾಡೋಕೆ ಒಂದಿನ ಹೋಗಿದ್ದೆ ಅಷ್ಟೇ. ಅದು ಬಿಟ್ಟರೆ ನನಗೇನು ಗೊತ್ತಿಲ್ಲ.
ಅದು ಕರೆಕ್ಟ್ ಆಗಿ 3000 ಅಂತಂದ್ರೆ
ಯಾಕ ಅದು 3000 ಅಂತ ಹೇಳಿದಾರೆ ಸರ್. 800ರಿಂದ 1000 ಓಟಲ್ಲಿ ಗೆಲ್ತಾರೆ ಅಂತ ಹೇಳಿದ್ದೆ, ಅದೇ ರೀತಿ ಗೆದ್ರು ಸಿದ್ದರಾಮಯ್ಯ ಅವರು. ಆ ದುಡ್ಡ 6 ತಿಂಗಳು ದುಡ್ಡ ಕೊಟ್ಟರು ಅಂತ ಹೇಳಿದಾರೆ ಸರ್.
1600 ಓಟ್ನಲ್ಲಿ ನಾ ಗೆದ್ದದ್ದು,
ಹೌದು ಸರ್.
800 ಅಲ್ಲ.
ಅಲ್ಲ ಅಲ್ಲ, ಅವ್ರು ಹೇಳಿದಂತೆ ಸರ್, ಅವ್ರು ಗೆಸ್ ಮಾಡಿದ್ರಂತೆ
ಅಲ್ಲ ಸರ್, ಅವರು ಆರೋಪ ಮಾಡಿರೋದು ಸರ್, 3000 ಓಟ್ನ ಖರೀದಿ ಮಾಡಿದ್ವಿ ನಾವು ಸಾಲ ಮಾಡಿ, 6 ತಿಂಗಳಾದ್ಮೇಲೆ ಸಿದ್ದರಾಮಯ್ಯನವರು ಆ ಸಾಲ ತೀರ್ಸಿದ್ರು ಅಂತ ಹೇಳಿದ್ದಾರೆ. ಭಾಷಣದಲ್ಲಿ ಅವ್ರು ಹೇಳಿದ್ದಾರೆ ಸರ್ ಆ ಮಾತನ್ನ.
ಎಲ್ಲಿ
ನೆನ್ನೆ ಮೈಸೂರಲ್ಲಿ ಸರ್.
ಮೈಸೂರಿನಲ್ಲಿ KSYU ನಲ್ಲಿ ಭಾಷಣ ಮಾಡ್ತಾ ಹೇಳಿದ್ದಾರೆ.
ಗೊತ್ತಿಲ್ಲಪ್ಪ ನನಗೆ.
ಸರ್.
Sir, vote tamper
ನನಗೆ ಇದು ಹೊಸ ವಿಚಾರ, ನನಗೆ ಗೊತ್ತೇ ಇಲ್ಲ. ಇಬ್ರಾಹಿಂ ಅಲ್ಲಿ ಇದ್ದರು ಪಾಪ, ಅದು ಬೇರೆ ವಿಚಾರ. ಬಟ್ ನಾನು ಹೋಗಿದ್ದು ನಾಮಿನೇಷನ್ ಹಾಕಕ್ಕೆ ಒಂದಿನ, ಕ್ಯಾಂಪೇನ್ಗೆ ಒಂದಿನ ಹೋಗಿದ್ದೆ ಅಷ್ಟೆ.
ಅಲ್ಲ ಸರ್, ನಿಮಗೆ ಗೊತ್ತಿಲ್ಲದೆ ಏನಾದ್ರು ಅವ್ರು ಖರೀದಿ ಮಾಡಿದ್ರ ಅಂತ ಅವ್ರು ಹೇಳೋದು ನೋಡಿದ್ರೆ ಅಷ್ಟೊಂದು
ಇಲ್ಲ,
ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ಅವ್ರನ್ನೇ ಕೇಳಬೇಕು ಅವರು, ನನಗೇನು ಗೊತ್ತಿಲ್ಲ.
ಅಥೆಂಟಿಕೇಟೆಡ್ ಆಗಿ.
ಅಲ್ಲ, ಎಲ್ಲಿ ಬೇಕಾದ್ರೂ ಬಂದು ಹೇಳ್ತೀನಿ ಅಂತ ಹೇಳಿದ್ರು
ಯಾವ್ದೇ ಭಯ ಇಲ್ಲ
ಗೊತ್ತಿಲ್ಲಪ್ಪ, ನನಗೆ ಗೊತ್ತಿಲ್ಲ ಅಂತಂದ್ಮೇಲೆ ಪುನಃ ಅದನ್ನೇ ಕೇಳಿದ್ರೆ ಏನು ಪ್ರಯೋಜನ?
ಸರ್. ಈಗ ನಿನ್ನೆ
sir, Rahul Gandhi ಅವರು ವೋಟ್ ಟ್ಯಾಂಪರಿಂಗ್ ಬಗ್ಗೆ ಅಷ್ಟೆಲ್ಲ ಹೇಳಿದ್ರು ಸರ್. ಬಟ್ ಬಿಜೆಪಿ ಅವರು ಈಗಲೂ ಕೂಡ ಅದೇ ಸಮರ್ಥನೆ ಸರ್. ಅಂದ್ರೆ ಕಾಂಗ್ರೆಸ್ ಮೇಲೆ ಆರೋಪ ಮಾಡುವಂತ ಕೆಲಸಕ್ಕೆ ಮುಂದಾಗ್ತಿದ್ದಾರೆ. ಇಷ್ಟು ದಿವಸ ಏನ್ ಮಾಡ್ತಾ ಇದ್ರು, ಅವಾಗಲೇ ಉತ್ತರ ಕೊಡ್ಬೇಕಿತ್ತು, ಈ ರೀತಿ ಉತ್ತರಗಳನ್ನ ಕೊಡ್ತಿದ್ದಾರೆ ಬಿಜೆಪಿ.
ಯಾರು? BJPಯವರು ಈಗ ತಪ್ಪು ಮಾಡಿದ್ರೆ ಅವರು ತಪ್ಪು ಮಾಡಿಬಿಟ್ಟು ಅದಕ್ಕೆ ಸುಳ್ಳು ಹೇಳ್ತಾ ಇದ್ದಾರೆ.
ಸರ್, ಟ್ಯಾಂಪರಿಂಗ್ ಮಾಡಂಗಿದ್ರೆ 136 ಸ್ಥಾನ ಅವ್ರು ಬರ್ತಿರ್ಲಿಲ್ಲ ಅಂತ ಅವ್ರು ಹೇಳ್ತಾರೆ. ಇದೇ ಈ.
ನೋಡಪ್ಪ, ನಾವು ಕಳೆದ ಲೋಕಸಭಾ ಚುನಾವಣೆಯಲ್ಲಿ 16 ಸ್ಥಾನಗಳು ಗೆಲ್ತೀವಿ ಅಂತಕ್ಕಂಥದ್ದು ನಮ್ಮ ಇಂಟರ್ನಲ್ ಸರ್ವೆ ಇದ್ದದ್ದು. ನಾವು ಗೆದ್ದದ್ದು 9 ಸ್ಥಾನಗಳು ಮಾತ್ರ. ಅದರಿಂದ ಅವು ರಾಹುಲ್ ಗಾಂಧಿಯವರು ಹೇಳ್ತಕ್ಕಂಥದ್ದು ಕೆಲವು ವಿಚಾರಗಳನ್ನೆಲ್ಲ ಎವಿಡೆನ್ಸ್ ಮೂಲಕ ಹೇಳಿದ್ದಾರೆ.
ಏನೇನೋ ಆಗಿದ್ದಾವೆ ಅಂತ ಅನ್ನೋದೆಲ್ಲ ಹೇಳಿದ್ದಾರೆ. So all those are available in the Election Commission, State Election Commission, Central Election Commission. So ಅವರು ಹತ್ರ ಇದ್ದದಲ್ಲ, ಅವ್ರ ದಾಖಲಾತಿಗಳನ್ನೇ ಪ್ರಸ್ತಾಪ ಮಾಡಿರೋದು.
ಅಲ್ಲ ಸರ್, ಸಾಧ್ಯ ಇದೆಯಾ ಸರ್?
ಒಂದು
ಸಾಧ್ಯ ಇದೆಯಾ ಸರ್?
ಈಗ ನೋಡಿ, ಕೇಳ್ರಿ, ಒಂದೇ ರೂಮ್ ಇರ್ತಕ್ಕಂಥ ಕೊಠಡಿನಲ್ಲಿ ಸುಮಾರು 80 ಜನ ವಾಸ ಮಾಡೋಕ್ಕಾಗತ್ತಾ?
ಪೊಲಿಟಿಕಲ್ ಪಾರ್ಟಿಯಾಗಿ
ಬಟ್
ಅಲ್ಲ, ಹೇಳಪ್ಪ, ನೀನು ಮಾಡೋಕ್ಕಾಗತ್ತೆ
ಇಲ್ಲ ಇಲ್ಲ,
ಹೋಟೆಲ್ ಕಾರ್ಮಿಕರು ಅಂತ ಹೇಳ್ತಾ ಇರೋದು ಸರ್, ಅವರೆಲ್ಲ ಹೋಟೆಲ್ ಕಾರ್ಮಿಕರು ಅಲ್ಲಿ ಇದ್ದವ್ರು ಅಂತ.
80 ಜನ ಇರೋಕ್ಕಾಗತ್ತೆ ಒಂದು ರೂಮ್ನಲ್ಲಿ?
ಅಲ್ಲ, ಅದು ಆ ಉದ್ದ ಇದ್ರಲ್ಲಿ ಇದ್ರು ಅಂತ,
ಓಣಿ ಓಣಿ ಒಂದು
ಒಂದು ಸಣ್ಣ ರೂಮ್, ಓಣಿಯಲ್ಲಯ್ಯ, ಸಣ್ಣ
ಓಣಿನಲ್ಲಿ ಇದ್ದಿದ್ರು.
ಒಂದು ರೂಮಲ್ಲಿ, ಒಂದು ಸಣ್ಣ ರೂಮಲ್ಲಿ
ರೂಮ್ನಲ್ಲಿ
ಸಿಂಗಲ್ ಬೆಡ್ರೂಮ್
ಸಿಂಗಲ್.
80 ಜನ ಇರ್ಲಿಕ್ಕೆ ಸಾಧ್ಯನಾ? ಅಲ್ಲಿ ಆ ರೂಮ್ನಲ್ಲಿ 80 ಜನ ಇದ್ರು, 80 ಜನ ಓಟ್ ಹಾಕಿದ್ದಾರೆ.
ಬಟ್ ಮತದಾರ ಹೇಳಿದ್ದಾರೆ ಸರ್.
ಬಟ್ 45 ದಿನದೊಳಗಡೆ ಹೇಳ್ಬೇಕಿತ್ತು, ಆದ್ರೆ ಒಂದೂವರೆ ವರ್ಷ ಏನ್ ಮಾಡ್ತಿದ್ರು ಅಂತ ಪ್ರಶ್ನೆ ಮಾಡ್ತಾರೆ ಸರ್ ಅವರು ಬಿಜೆಪಿ.
ಯಾರು ಅವೆಲ್ಲ ನೋಡಪ್ಪ, ನಾವು ರಿಸರ್ಚ್ ಮಾಡ್ತಾ ಇದ್ದೋ. ಆ ರಿಸರ್ಚ್ ಮಾಡೋದು ಕೊನೆಗೆ ಆದಮೇಲೆ ರಿಸರ್ಚ್ ಮಾಡಲಿಕ್ಕೆ ಪ್ರಾರಂಭ ಮಾಡೋದು, ರಿಸರ್ಚ್ ಮಾಡಿದ್ಮೇಲೆ ಗೊತ್ತಾಗಿರೋದು ಅದು.
ಸರ್. ಇದು ಇಷ್ಟೆಲ್ಲ ಆಗ್ತಾ ಇದ್ರೇನು ಜುಡಿಷಿಯರಿ ಹ್ಯಾಸ್ ಕೆಪ್ಟ್ ಕ್ವೈಟ್. ಯಾಕಂದ್ರೆ ಇದು ಒಂದು ಪೊಲಿಟಿಕಲ್ ಪಾರ್ಟಿಯಾಗಿ ನೀವು ಹೇಳ್ತಾ ಇದ್ದೀರಿ, ಇನ್ನೊಂದು ಆಡಳಿತ ಪಕ್ಷವಾಗಿ ಅವರು ಹೇಳ್ತಾ ಇದ್ದಾರೆ ಸರ್. ಇಷ್ಟೆಲ್ಲಾದ್ರ ನಡುವೆನು ಇಡೀ ಈ ಕಾನ್ಫಿಡೆನ್ಸ್ ನ ರೆಸ್ಟೋರ್ ಮಾಡೋದು ಜುಡಿಷಿಯರಿ ಕೈಯಲ್ಲಿದೆ. ಇದಕ್ಕೆ ಏನಾದ್ರು ಜುಡಿಷಿಯರಿ ಏನಾದ್ರು ಇಂಟರ್ವ್ಯೂನ್ ಆಗ್ಬೇಕಾ, ಸುಮೋಟೋ ಇಂಟರ್ವ್ಯೂನ್ ಆಗ್ಬೇಕಾ ಬೇರೆ ಕೇಸ್ಗಳಲ್ಲಿ ಆದಂಗೆ ಅಂತ?
ನೋಡಿ, ನಾವು ಮೊದಲಿನಿಂದ ಹೇಳ್ತಾ ಇದ್ದೀವಿ, ಮ್ಯಾನಿಪುಲೇಷನ್ ನಡೀತಾ ಇದೆ ಅಂತೇಳಿ. ಎಲೆಕ್ಷನ್ಗಳಲ್ಲಿ ಮ್ಯಾನಿಪುಲೇಷನ್ ನಡೀತದೆ, EVMನಲ್ಲಿ ಮ್ಯಾನಿಪುಲೇಷನ್ ನಡೀತದೆ, ವೋಟರ್ಸ್ ಲಿಸ್ಟ್ನಲ್ಲಿ ಮ್ಯಾನಿಪುಲೇಷನ್ ನಡೀತದೆ ಅಂತ ಮೊದಲಿಂದ ಹೇಳಿ. ಎಂಥದ್ದು ಚಿಲ್ಮೆ,
ಚಿಲ್ಮೆ ಚಿಲ್ಮೆ
ಚಿಲ್ಮೆ ಇದನ್ನೆಲ್ಲ ಹೇಳಿದ್ದೀವಿ. ಸೊ ನನ್ನ ಪ್ರಕಾರ ರಾಹುಲ್ ಗಾಂಧಿಯವರು ಏನು ಮೊನ್ನೆ ಪ್ರದರ್ಶನ ಮಾಡಿದರು
Bengaluru centre
ಇದರಲ್ಲಿ ಮೀಡಿಯಾದಲ್ಲಿ, ಅವೆಲ್ಲವೂ ನಿಜ ಅಂತ ಅನಿಸುತ್ತೆ.
ಸರ್, ಎಲ್ಲ ಬಿಜೆಪಿ ಒಂದು ವಿಡಿಯೋ ವೈರಲ್ ಮಾಡ್ತಾ ಇದ್ದಾರೆ ಸರ್. ನೀವು ಹಿಂದೆ ಭಾಷಣ ಮಾಡಿದ್ದು, ಸತ್ತವರೆಲ್ಲ ನನಗೆ ಓಟ್ ಹಾಕಿ ಗೆಲ್ಸಿದ್ರು ಅಂತ ಹೇಳಿದಂತಹ ಒಂದು ಭಾಷಣನ ಅದು ವೈರಲ್ ಆಗ್ತದೆ ಸರ್.
ಎಲ್ಲಿ?
ನೀವು ಒಂದು ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಬೈ ಎಲೆಕ್ಷನ್ ಟೈಮಲ್ಲಿ ಸರ್, ಸತ್ತವರು ಗೆಟ್ಟವರೆಲ್ಲ ನನಗೆ ಓಟ್ ಹಾಕಿದ್ರು, ನಾನು ಗೆದ್ದೆ ಅಂತ ಹೇಳಿದಂತಹ ಒಂದು ಭಾಷಣ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ ಸರ್.
ಚಾಮುಂಡೇಶ್ವರಿ ಬೈ ಎಲೆಕ್ಷನ್ ಟೈಮಲ್ಲಿ.
ಯಾವಾಗ ಮತಗಳ ತಲೆ ವಿಚಾರ ಬಂದ ನಂತರದಲ್ಲಿ.
ನಾನು ಯಾವಲ್ಲಿ ಹೇಳೇ ಇಲ್ವಲ್ಲ
ಅಲ್ಲ, ನೀವ್
ಅಲ್ಲ, ನೀವ್ ಹೇಳಿರೋ ವಿಡಿಯೋನೇ
Thank you, thank you.
ನಾನು
Viral ಆಗಿದೆ
ಬನ್ನಿ ಕಾಂಗ್ರೆಸ್ ಆಫೀಸ್ ಬನ್ನಿ.
ಹೇಳಿರೋ ವಿಡಿಯೋ ಸರ್,
ಒಂದು ಸರ್, ನಿನ್ನೆ ನೀವು ಹೋಗಿದ್ರಲ್ಲ ಸರ್ ಎಲೆಕ್ಷನ್ ಕಮಿಷನ್ಗೆ,
ಇಲ್ಲ ಇಲ್ಲ ಹೇಳಿ, ನಾನು ಹೇಳಿಲ್ಲ.
ನೀವ್ ಹೇಳಿರೋ ವಿಡಿಯೋ ಸರ್.
ನಿಮ್ಗೇನೋ ಡಾಕ್ಯುಮೆಂಟ್ಸ್ ಕೊಡಿ ಅಂತ ಹೇಳಿದ್ದಾರೆ
ನೋಡಪ್ಪ, ಸತ್ತವರು ಓಟ್
ಇಲ್ಲ, ನಂಗೆ ಇನ್ನೂ ಮಾಹಿತಿ ಬಂದಿಲ್ಲ,
ಅಲ್ಲ, ನ್ಯೂಸ್ ಪೇಪರ್ ಅಲ್ಲಿ ಇತ್ತು ಸರ್.
ಹಾಕಿದ್ರೆ, ಈಗ
ನನಗಿನ್ನ ಬಂದಿಲ್ಲ.
ಒಂದು ವೇಳೆ ಸತ್ತವ್ರ ಕೈಲಿ ಓಟ್ ಹಾಕ್ಸಿದ್ರೆ ಯಾರು ಜವಾಬ್ದಾರರು ಅದಕ್ಕೆ? ಯಾರ್ರೀ ಜವಾಬ್ದಾರರು? Election commission is responsible. ಸತ್ತವ್ರನ್ನೆಲ್ಲ ಯಾಕೆ ಬಿಟ್ಟರು ಎಲೆಕ್ಷನ್ ಮಾಡೋಕ್ಕೆ, ವೋಟ್ ಮಾಡೋಕ್ಕೆ?
ಅವಾಗ ಪೀಟರ್ ಇದ್ರು ಅಂತ ಸರ್, ಚುನಾವಣಾ ವೀಕ್ಷಕ ಪೀಟರ್ ಇದ್ರು, ಅದನ್ನ ಗೆದ್ದಿದ್ದಾರೆ ಅಂತ ಬಿಜೆಪಿ ಹೇಳಿದ್ದಾರೆ.
ನಡಿಯಪ್ಪ.
ಪೀಟರ್ ಇಲ್ಲದೆ ಹೋಗಿದ್ರೆ ನಾನು ಸೋಲ್ಸ್ಬಿಡ್ತಿದ್ರು ಇವರು.
ಅಲ್ಲ ಸರ್.